ಇಂದ ಹೇಳ್ತಾ ಇದ್ದಾರೆ ಅಂದಾಗ ನಾನು ಖಂಡಿತ ಒಪ್ತಿರ್ಲಿಲ್ಲ. ರೀ, ಅವ್ರು ಎಷ್ಟೋ ಇಪ್ಪತ್ತೈದು ಸಾವಿರ ಅಲ್ಲ ಐವತ್ತು ಸಾವಿರ ಕೊಟ್ಬಿಡಿ, ಈ ಜವಾಬ್ದಾರಿ ತಗೋಬೇಡಿ ಅಂತ ಹಠ ಹಿಡ್ದಿದ್ದೆ. ಆದ್ರೆ ಇವತ್ತಿನ ದಿನ ಈ ಮಕ್ಕಳೆಲ್ಲ ಬಂದು ನನ್ನ ಶಾಲಾ ಮೈದಾನದಲ್ಲಿ ಶಾಲೆಯೊಳಗೆ ಆಟ ಆಡಿ ನಮ್ಮ ಶಾಲೆಯನ್ನ ಪಾವನ ಮಾಡಿದ್ದೀರಿ. ತಮ್ಮೆಲ್ಲರಿಗೂ ನಾನು ಹೃತ್ಪೂರ್ವಕವಾದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಯಾರ್ಯಾರು ಗೆದ್ದಿದ್ದೀರಲ್ಲ ಅದು ನಿಮ್ಮ ಪರಿಶ್ರಮದ ಫಲ, ನೀವದನ್ನ ಸಂಭ್ರಮಿಸಿ. ಯಾರ್ಯಾರು ಪರಿಶ್ರಮ ಹಾಕಿನೂ ಸೋತಿದ್ದೀರಲ್ಲ ಅದು ಕಾಲದ ಉತ್ತರ, ಅದಕ್ಕೆ ಮರ್ಯಾದೆ ಕೊಟ್ಟು ನೀವೆಲ್ಲವುದನ್ನ ಒಪ್ಕೊಳ್ಳಿ. ಯಾಕಂದ್ರೆ ಸೋಲು ಗೆಲುವು ಸಹಜ. ನನಗೆ ಒಂದೇ ಒಂದು ಆಸೆ ಇರೋದು ಏನು ಅಂದ್ರೆ, ನೀವೆಲ್ಲ ನಿಮ್ಮ ಶಾಲೆಯ ಬಾವುಟಗಳನ್ನ ಇಟ್ಕೊಂಡು ಸಂಭ್ರಮಾಚರಣೆ ಮಾಡಿದ್ರಲ್ವಾ, ಇದೇ ಮಕ್ಕಳು ಕರ್ನಾಟಕ ಮಾತೆಯ ಧ್ವಜವನ್ನ ಹಿಡ್ಕೊಂಡು ಕರ್ನಾಟಕವನ್ನ ಪ್ರತಿನಿಧಿಸುವಂತಹ ಆಟಗಾರರಾಗಿ ಆ ಸಂಭ್ರಮಾಚರಣೆಯನ್ನ ನೀವೆಲ್ಲರೂ ಮಾಡಬೇಕು. ಅದು ಖಂಡಿತ ನಿಮ್ಮಿಂದ ಸಾಧ್ಯ ಇದೆ. ನಾನೀಗ ನೋಡ್ತಾ ಇದ್ದೀನಿ, ನಾನು ಉದ್ಘಾಟನೆ ಮಾಡೋ ಟೈಮಲ್ಲೇ ಹೇಳಿದ್ದೆ, ಖಾಸಗಿ ಶಾಲೆಗಳ ಮಕ್ಕಳಿಗೆ ಕಂಪೇರ್ ಮಾಡಿದ್ರೆ ಸರ್ಕಾರಿ ಶಾಲೆಯಲ್ಲಿರುವಂತಹ ಮಕ್ಕಳ ತಾಕತ್ತು ಕಂಪ್ಯಾರಿಸನ್ ಮಾಡೋ ಹಾಗಿಲ್ಲ, ಅಷ್ಟು ಮಟ್ಟಿಗೆ ಸ್ಟ್ರಾಂಗ್ ಆಗಿದ್ದೀರಿ ಅಂತ. ಈಗ ನಾನು ವಿಜೇತ ವಿಜೇತ ಪಟ್ಟಿಗಳನ್ನ ನೋಡ್ತಾ ಇದ್ರೆ ಸೆವೆಂಟಿ ಫೈವ್ ಪರ್ಸೆಂಟ್ ಎಲ್ಲಾ ಆಟಗಳಲ್ಲಿ ಗೆದ್ದಿರೋರು ನಮ್ಮ ಸರ್ಕಾರಿ ಶಾಲೆ ಮಕ್ಕಳೇ. ಅದ್ರ ಹೆಮ್ಮೆ ನಮಗಿದೆ. ತುಂಬಾ ಜನ ಮಕ್ಕಳಿಗೆ ನನ್ನದೇ ದೃಷ್ಟಿ ಆಗಿರ್ಬೋದು, ತಾಯಿ ದೃಷ್ಟಿ ಕಣ್ಣು ತಾಕಲ್ಲ ಅಂತಾರೆ, ಆದ್ರೂ ಕೂಡ ಮನೆಗೆ ಹೋಗಿ ಅಪ್ಪ ಅಮ್ಮನ್ಗೆ ಹೇಳಿ ದೃಷ್ಟಿ ತೆಗೆಸ್ಕೊಳ್ಳಿ. ಈ ಚಳ್ಳೂರ್ ಮಕ್ಳಂತ್ರು ಖೋಖೋ ಆಡ್ತಾ ಇದ್ರೆ ಯಾವ ಜಿಮ್ ಬಾಡಿಗಳು ಏನ್ ಮಾಡೋ ಹಾಗಿರ್ಲಿಲ್ಲ, ಅಷ್ಟು ಬೈಪೆಕ್ಸು ಸಿಕ್ಸ್ ಪ್ಯಾಕು ಅವ್ರು ನೋಡಿದ್ರೆ ನನಗೆ ಹೆದರಿಕೆ ಆಗ್ತಾ ಇತ್ತು. ಸೊ ನಾನು ಅದಕ್ಕೆ ಲಾಸ್ಟ್ ಟೈಮ್ ಹೇಳಿದ್ದೆ, ರೊಟ್ಟಿ ತಿಂದ ಮಕ್ಕಳು ಗಟ್ಟಿ, ನಮ್ಮಂತ ಶಾಲೆಯಲ್ಲಿ ಓದೋ ಮಕ್ಕಳು ಬ್ರೆಡ್ ಜಾಮ್ ತಿಂದು ವೀಕ್ ಇದ್ದಾರೆ ಅಂತ ನಾನೇ ತಮಾಷೆ ಮಾಡ್ತಾ ಇದ್ದೆ. ನಮ್ಮ ಮಕ್ಕಳು ಅವ್ರ ಮುಂದೆ ಎಲ್ಲ ಪುಟಾಣಿ ಪುಟಾಣಿ ತರ ಕಾಣಿಸ್ತಾ ಇದ್ರು. ಅಂಡ್ ಇನ್ನೊಂದು ವಿಷಯ ನಾನ್ ಗಮನಿಸಿದಂಗೆ, ಇಷ್ಟು ಜನ ಮಕ್ಕಳಲ್ಲಿ ನೀವು ಯಾರು ಚಸ್ಮಾ ಹಾಕೊಂಡಿಲ್ಲ. ನಮ್ ಶಾಲೆಯೊಳಗೆ ಕ್ಲಾಸ್ ಒಳಗೆ ಐದ್ ಜನ ಚಸ್ಮಾದ ಮಕ್ಕಳು ಸಿಗ್ತಾರೆ ಅಲ್ವಾ? ಯಾಕಂದ್ರೆ ನಿಮಗೆ ಮೊಬೈಲ್ ನೋಡಕ್ಕೆ ಟಿವಿ ನೋಡಕ್ ಪುರ್ಸೊತ್ತಿಲ್ಲ. ಅಪ್ಪ ಅಮ್ಮನ ಜೊತೆ ಹೊಲಕ್ ಕೆಲ್ಸಕ್ಕೆ ಹೋಗ್ತೀರಿ, ದನ ಕಾಯ್ಲಿಕ್ಕೆ ಹೋಗ್ತೀರಿ, ಕುರಿ ಕಾಯಿಸ್ಲಿಕ್ಕೆ ಹೋಗ್ತೀರಿ, ಮನೇಲಿ ರೊಟ್ಟಿ ಮಾಡ್ತೀರಿ, ಮುಸ್ರೆ ತೊಳಿತೀರಿ. ನಿಮಗೆ ಮೊಬೈಲ್ ನೋಡಕ್ಕೆ ಟಿವಿ ನೋಡಕ್ ಸಮಯ ಎಲ್ಲಿ ಸಿಗಬೇಕು ಅಲ್ವಾ? ಸೊ ಹಾಗಾಗಿ ನೀವು ದೈಹಿಕವಾಗಿ ಅಷ್ಟೇ ಇಲ್ಲ, ಆತ್ಮವಿಶ್ವಾಸ ಧೈರ್ಯ ನಿಮ್ಮಲ್ಲಿ ಎಷ್ಟಿದೆ ಅಂದ್ರೆ, ಆ ಕಡೆ ಇರೋ ಪರ್ಸನ್ ನಿರ್ಧಾರ ಸರಿ ಇಲ್ಲ ಅಂದ್ರೆ ಸರ್ಕಾರಿ ಶಾಲೆ ಹುಡುಗರು ಪ್ರಶ್ನೆ ಮಾಡಿದ್ರಿ, ಆ ಅಂಪೈರೇ ಒಂದ್ ನಿಮಿಷ ನಡ್ಗ ಹೋಗ್ಬೇಕು. ಹಂಗ ಮೈ ಪ್ರಶ್ನೆ ನಾನು ಇಲ್ಲಿ ಬರೇ ಆಟಗಾರರನ್ನಷ್ಟೇ ನೋಡ್ಲಿಲ್ಲ, ಮುಂದಿನ ನಮ್ಮ ಸಮಾಜಕ್ಕೆ ನಾಯಕರನ್ನು ಕೂಡ ನಾನು ಇಲ್ಲಿ ನೋಡಿದೆ. ನೀವು ಪ್ರಶ್ನೆ ಮಾಡೋ ರೀತಿ ನೋಡಿ ಮಕ್ಕಳ ನನ್ಗಂತೂ ತುಂಬಾ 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 ಖುಷಿಯಾಗಿದೆ. ಕೆಲವೊಂದು ಮಕ್ಕಳನ್ನ ನಾನು ಗಮನಿಸಿದೆ, ಸರ್ಕಾರಿ ಶಾಲೆಯಲ್ಲಿ ಓದೋ ಮಕ್ಕಳು ಟೀ ಶರ್ಟ್ಸ್ ಅವ್ಯಾವು ಹಾಕೊಂಡ್ ಬಂದಿರ್ಲಿಲ್ಲ. ಅಂತ ಮಕ್ಕಳನ್ನ ಮುಖ್ಯೋಪಾಧ್ಯಾಯರನ್ನ ಕರೆದು ನಾನು ಹೇಳಿದ್ದೀನಿ, ಪಟ್ಟಿ ಕೊಟ್ರೆ ನಮ್ಮ ಶಾಲೆಯಿಂದ ಆ ಮಕ್ಕಳಿಗೆ ಸಮವಸ್ತ್ರಗಳನ್ನ ಕೊಡಿಸ್ತೇವೆ ಆಟಗಾರ ಮಕ್ಕಳಿಗೆ ಅಂತ. ಆ ನನ್ಗೆ ಒಂದೇ ಆಸೆ, ನಿಮ್ಗೆಲ್ಲರನ್ನೂ ಪ್ರೀತಿಯಿಂದ ಗೌರವದಿಂದ ಸಲಹುವ ಸೇವೆ ಮಾಡುವ ಶಕ್ತಿ ಭಗವಂತ ನನಗೆ ನಮ್ಮ ಶಾಲೆಗೆ ನೂರ್ಪಟ್ಟು ಕೊಡ್ಲಿ ಅಂತ ನೀವು ಆಶೀರ್ವಾದ ಮಾಡಿ ಹೋದ್ರೆ ನಾವು ಈ ಶಾಲೆಯೊಳಗೆ ಆ ಆಟಗಳನ್ನ ಆಯೋಜನೆ ಮಾಡ್ಕೊಂಡಿದ್ದಕ್ಕೂ ಸಾರ್ಥಕ ಆಗುತ್ತೆ. ಇನ್ನು ಆ ಇದೆಲ್ಲ ನಮ್ ನೀವು ಶಾಲೆಯಲ್ಲಿ ಹೇಗೆ ತಯಾರಿ ಮಾಡ್ಕೊಂಡಿದ್ದೀರಲ್ಲ, ಅದೇ ರೀತಿ ಒಂದು ಶಾಲೆಯೊಳಗೆ ಆಟ ನಡೆಸಬೇಕಾಗಿತ್ತು ಅಂದ್ರೆ ಆ ತೆರೆಯ ಹಿಂದೆ ತಯಾರಿನೂ ಹಾಗೆ ಇತ್ತು. ಎಷ್ಟು ಸಾಲು ಸಾಲು ಮೀಟಿಂಗ್ಗಳನ್ನ ಮಾಡಿದ್ದಾರೆ. ಇಲ್ಲಿರುವಂತ ರವಿನಾಯಕ್ ಸರ್ ಆಗಿರ್ಬೋದು, ಚಂದ್ರಕಲಾ ಮೇಡಮ್ ಅಂತ ನನಗೆ ಪಿ ಟಿ ಟೀಚರ್ ಒಬ್ರು ಸರ್, ಇವರೆಲ್ಲ ನನ್ನ ಪಿ ಟಿ ಸರ್ ಆಗಿರೋರು ನನ್ನ ಶಾಲೆಯೊಳಗೆ. ಇವತ್ತು ಅವರ ಮಾರ್ಗದರ್ಶನದೊಳಗೆ, ಈ ಎಲ್ಲ ಶಿಕ್ಷಕರ ಮಾರ್ಗದರ್ಶನದೊಳಗೆ ನಾವು ಶಾಲೆಯಲ್ಲಿ ಆಯೋಜನೆ ಮಾಡಿದ್ದೀವಿ. ದಣಿದ ಅವರಿಗೂ ಕೂಡ, ದಣಿಸಿದ ನಿಮಗೂ ಕೂಡ, because ಅವ್ರನ್ನ ನಡಗಿಸ್ಬಿಟ್ರಿ ನೀವೆಲ್ಲರೂ ಪ್ರಶ್ನೆ ಮಾಡಿ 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 ಮಾಡಿ. ನೀವು ಈ ವಯಸ್ಸಿನಲ್ಲಿಯೇ ಸರಿ ಯಾವುದು ತಪ್ಪು ಯಾವುದು ಅನ್ನುವಂತಹ ಪ್ರಶ್ನೆ ಮಾಡುವಂತ ಧೈರ್ಯವಂತರಾಗಿದ್ದೀರಲ್ಲ, ಅದು ನನಗೆ ತುಂಬಾ ಖುಷಿ ಆಯ್ತು. ಈ ಧೈರ್ಯ, ಈ ಸಾಹಸ, ಈ ದೈಹಿಕ ಶ್ರಮ ಹೀಗೆ ಮುಂದುವರಿಸಿ ಇನ್ನೂ ಹೆಚ್ಚಿನ ಹೆಚ್ಚಿನ ವಿಭಾಗ ಮಟ್ಟದಲ್ಲಿ ನೀವೆಲ್ಲರೂ ವಿಜಯಶಾಲಿಗಳಾಗಿ ಕೇವಲ ಕಾರಟಗಿ ತಾಲೂಕಿಗಲ್ಲ, ಇಡೀ ಕರ್ನಾಟಕಕ್ಕೆ ಕೀರ್ತಿ ತರುವಂತಹ ತಾಯಿ ಕನ್ನಡ ಮಾತೆಯ ಸುಪುತ್ರ ಸುಪುತ್ರಿಯರು ನೀವಾಗ್ರಿ ಅಂತ ಹೇಳ್ತಾ, ಈ ಕಾರ್ಯಕ್ರಮವನ್ನ ಮಾಡ್ಬೇಕಾಗಿತ್ತಂದ್ರೆ ಒಂದು ವಾರಗಳಿಂದ ನನ್ನ ಪತಿ ಮತ್ತು ನಮ್ಮ ಶಾಲೆಯ ಕಾರ್ಯದರ್ಶಿಗಳು ಮನೆಗೆ ಬಂದಿಲ್ಲ. ನಾನಂತಿದ್ದೆ, ನೀನೇ ಆಟ ಆಡ್ದಂಗಾಗಿದೆಯಲ್ಲಪ್ಪ, ಆಟ ಆಡ್ಸೋರು ಎಲ್ಲಿದ್ದಾರೋ ಏನಂತ. ಅವ್ರು ಎಷ್ಟು ಮಟ್ಟಿಗೆ ಕಾಳಜಿನ ನೋಡ್ತಾ ಇದ್ರು ಅಂದ್ರೆ, ಒಂದು ಶೀಲ್ಡ್ ತರಿಸ್ಬೇಕು, ಒಂದ್ ಮೆಡಲ್ ತರಿಸ್ಬೇಕಾಗಿತ್ತು ಅಂದ್ರೆ ಇಲ್ಲ, ಕಾಂಪ್ರಮೈಸ್ ಆಗ್ಬಾರ್ದು, ಯಾಕಂದ್ರೆ ಈ ಕೊಟ್ಟಿರೋ ಶೀಲ್ಡ್ ಮೆಡಲು ಆ ಮಗು ತನ್ನ ಜೀವನ ಪೂರ್ತಿ ಇಟ್ಕೊಂಡಿರುತ್ತೆ. ಅದು ನಾವು ಎಂತ ಮಕ್ಳಿಗೆ ಕೊಡ್ತಾ ಇದ್ದೇವೆ, ಯಾ ಖುಷಿಯಿಂದ ಪೂಜೆ ಮಾಡಿ ತಮ್ಮ ಹತ್ರ ಇಟ್ಕೊಳ್ಳುವಂತ ಮಕ್ಳಿಗೆ ಕೊಡ್ತಾ ಇದ್ದೇವೆ ಅಂತ ಹೇಳಿ ಆ ಒಂದು ಪ್ರಶಸ್ತಿ ಪತ್ರದಿಂದ ಹಿಡಿದು ಶೀಲ್ಡ್ ಮೆಡಲ್ವರೆಗೂ ಬಹಳ ಕಾಳಜಿ ತಗೊಂಡಿದ್ದಾರೆ. ಹಾಗೆ ನಮ್ಮ ಶಾಲೆಯ ದೈಹಿಕ ಶಿಕ್ಷಕರು ಪಂಪಾಪತಿ, ನಮ್ಮ ಶಾಲೆಯ ಪ್ರಾಂಶುಪಾಲರಾಗಿರುವಂತಹ ಹನುಮಂತಪ್ಪ ಅವರು ವಿಪರೀತ ದಣದಿದ್ದಾರೆ. ಅವರೆಲ್ಲರ ಪರಿಶ್ರಮದಿಂದ ನಾನಿವತ್ತು ನಿನ್ನೆ ನಾನು ಹೇಳಿದ್ದೆ, ನಾನು ಇನಾಗ್ರೇಷನ್ ಮಾಡಿ ಬೆಂಗಳೂರಿಗೆ ಹೋಗ್ತೀನಿ, ಇರೋದಿಲ್ಲ ಅಂತ. ನಿಮ್ಮ ಪ್ರೋತ್ಸಾಹ, ನೀವು ಆಡುವ ರೀತಿ ನೋಡಿ ನಾನು ಎರಡು ದಿನ ನನಗನ್ಸಿದ ಮಟ್ಟಿಗೆ ಶಾಲೆಯೊಳಗೆ ಸಂಪೂರ್ಣ ಅವಧಿ ಎರಡು ದಿನ ಕಳೆದಿದ್ದು ಇದೇ ಮೊದಲು. ನಾನು ಯಾವಾಗ್ಲೂ ಅರ್ಧ ಗಂಟೆ ಬಂದು ಹೋಗ್ತಾ ಇದ್ದೆ. ನಿಮ್ಮೆಲ್ಲರ ಉತ್ಸಾಹ ನನ್ನನ್ನು ಅಷ್ಟು ಹಿಡಿದಿಟ್ಕೊಂಡ್ಬಿಡ್ತು. ಹಾಗಾಗಿ ಮಕ್ಕಳ ಮತ್ತೆ ಇಲ್ಲಿರುವಂತ ಎಲ್ಲರಿಗೆ ನಮ್ಮ ಶಾಲೆಯ ಶಕ್ತಿ ಮೀರಿ ಒಳ್ಳೆಯ ಆತಿಥ್ಯವನ್ನ ಕೊಡೋದಿಕ್ಕೆ ನಾವು ಶ್ರಮಿಸಿದ್ದೇವೆ. ಅಲ್ಲಿ ಇಲ್ಲಿ ಎಲ್ಲಿಯಾದ್ರೂ ಆತಿಥ್ಯದ ಲೋಪ ಕಂಡು ಬಂದ್ರೆ ನಿಮ್ಮದೇ ಶಾಲೆ ಇದು ಅಂತ ಹೇಳಿ ನೀವೆಲ್ಲರೂ ಮನ್ನಿಸ್ಬೇಕು ಅಂತ ಹೇಳ್ತಾ, ಮತ್ತೊಮ್ಮೆ ಈ ಅವಕಾಶವನ್ನ ನಮಗ್ ಮಾಡಿಕೊಟ್ಟಿರುವಂತಹ ಶಿಕ್ಷಣ ಇಲಾಖೆಯವರಿಗೆ, ಅದಕ್ಕೆ ದಣಿದಿರುವಂತಹ ಎಲ್ಲ ನನ್ನ ಶಿಕ್ಷಕ ವೃಂದಕ್ಕೆ ಮತ್ತು ಆಟ ಆಡಿರುವಂತಹ ಎಲ್ಲ ಮಕ್ಕಳಿಗೆ ಅನಂತ ಅನಂತ ಅಭಿನಂದನೆಗಳು.